Kantara chapter 1 ಅನ್ನ ಕೊಂಡಾಡಿದ್ದಾರೆ ರಾಕಿ ಭಾಯ್. ಇದು ಇಂಡಿಯನ್ ಸಿನಿಮಾಗೆ ಬೆಂಚ್ ಮಾರ್ಕ್ ಅಂತ ಹೇಳಿ ಯಶ್ ಕೊಂಡಾಡಿದ್ದಾರೆ. ರಿಷಬ್ ಶೆಟ್ಟಿ ಸಿನಿಮಾ ಮೇಕಿಂಗ್ ಅನ್ನ ಹಾಡಿ ಹೊಗಳಿದ್ದಾರೆ ನಟ ಯಶ್. Kantara ಚಾಪ್ಟರ್ 1 ಸಿನಿಮಾದ ಬಗ್ಗೆ ಇದೀಗ ರಾಕಿ ಭಾಯ್ ಕೊಂಡಾಡಿದ್ದಾರೆ. ಇದು ಇಂಡಿಯನ್ ಸಿನಿಮಾಗೆ ಬೆಂಚ್ ಮಾರ್ಕ್ ಅಂತ ಹೇಳಿ ಯಶ್ ಕೊಂಡಾಡಿದ್ದಾರೆ. ರಿಷಬ್ ಶೆಟ್ಟಿ ಸಿನಿಮಾ ಮೇಕಿಂಗ್ ಅನ್ನ ಹಾಡಿ ಹೊಗಳಿದ್ದಾರೆ. ನಟ, ನಿರ್ದೇಶಕ, ರೈಟರ್ ಆಗಿ ನಿಮ್ಮ ಕನಸನ್ನ ನೀವು ಜೀವಿಸಿದ್ದೀರಿ. ಪ್ರತಿ ಫ್ರೇಮ್ನಲ್ಲೂ ನಿಮ್ಮ ಶ್ರಮ, ನಿಮ್ಮ ಡೆಡಿಕೇಶನ್ ಕಾಣಿಸ್ತಾ ಇದೆ. Kantara ಚಿತ್ರ ದೃಶ್ಯ ವೈಭವ ಅಂತ ಹೇಳಿ ರಾಕಿಂಗ್ ಸ್ಟಾರ್ ಯಶ್ ಹಾಡಿ ಕೊಂಡಾಡಿದ್ದಾರೆ. ರಿಷಬ್ ನಟನೆ, ನಿರ್ದೇಶನ, ಬರವಣಿಗೆಗೆ ಯಶ್ ಬಹುಪರಾಕ್ ಅಂದಿದ್ದಾರೆ. ರುಕ್ಮಿಣಿ ವಸಂತ್ ಮತ್ತೆ ಅವರ ಪವರ್ಫುಲ್ ಪರ್ಫಾರ್ಮೆನ್ಸ್ ಬಗ್ಗೆಯೂ ಕೂಡ ಅವರು ಈ ಸಂದರ್ಭದಲ್ಲಿ ಉಲ್ಲೇಖವನ್ನ ಮಾಡಿದ್ದಾರೆ. ಇದರ ಜೊತೆ ಜೊತೆಗೆ ಜೈರಾಮ್, ಪ್ರಮೋದ್ ಶೆಟ್ಟಿ ಮತ್ತೆ ಪ್ರಕಾಶ್ ತುಮ್ಮಿನಾಡ ನಟನೆಗೆ ಪ್ರಶಂಸೆಯನ್ನ ವ್ಯಕ್ತಪಡಿಸಿದ್ದಾರೆ. ಮತ್ತೆ ಈ ಸಂದರ್ಭದಲ್ಲಿ ರಾಕೇಶ್ ಪೂಜಾರಿಯನ್ನ ಕೂಡ ಅವರು ನೆನಪು ಮಾಡಿಕೊಂಡಿದ್ದಾರೆ. ಅವರನ್ನು ಕೂಡ ಮರ್ತಿಲ್ಲ. ರಾಕೇಶ್ ಪೂಜಾರಿ ಪ್ರತಿಭೆಗೆ ಇದು ಟ್ರಿಬ್ಯೂಟ್ ಅಂತ ಹೇಳಿ ಯಶ್ ಈ ಸಂದರ್ಭದಲ್ಲಿ ಟ್ವೀಟ್ ಮಾಡಿದ್ದಾರೆ. ಈ ಒಂದು ಸಿನಿಮಾವನ್ನ ಅವರು ಕೂಡ ವೀಕ್ಷಣೆ ಮಾಡದಂತೆ ಕಾಣಿಸ್ತಾ ಇದೆ. ವೀಕ್ಷಿಸಿದ ನಂತರ ಈ ಸಿನಿಮಾದ ಬಗ್ಗೆ ಹಾಡಿ ಹೊಗಳಿದ್ದಾರೆ. ಮತ್ತೆ ಈ Kantara ಚಾಪ್ಟರ್ 1 ಸಿನಿಮಾವನ್ನ ಅವರು ಕೂಡ ಮೆಚ್ಚಿಕೊಂಡು ಅದೇ ರೀತಿಯಾಗಿ ಹೊಗಳಿರುವಂತಹ ಒಂದಷ್ಟು ಮೆಸೇಜ್ಗಳನ್ನು ನೀವು ದೃಶ್ಯಾವಳಿಗಳಲ್ಲಿ ಗಮನಿಸ್ತಾ ಇದ್ದೀರಿ. ಇಡೀ ರಾಜ್ಯಾದ್ಯಂತ, ದೇಶಾದ್ಯಂತ ಸಿನಿಮಾ ರಿಲೀಸ್ ಆಗಿದೆ. ಸಿನಿಮಾ ರಿಲೀಸ್ ಆಗಿ ಹೌಸ್ಫುಲ್ ಪ್ರದರ್ಶನವನ್ನ ಕೂಡ ಕಾಣ್ತಾ ಇದೆ. ಇದರ ಬೆನ್ನಲ್ಲೇ ಇದೀಗ ಪ್ರತಿಯೊಬ್ಬರೂ ತಮ್ಮ ಅನಿಸಿಕೆಯನ್ನ ಇಲ್ಲಿ ಹಂಚಿಕೊಳ್ಳುವಂತಹ ಕೆಲಸವನ್ನ ಮಾಡ್ತಾ ಇದ್ದಾರೆ. ಅದೇ ರೀತಿಯಾಗಿ ರಾಕಿಂಗ್ ಸ್ಟಾರ್ ಯಶ್ ಕೂಡ ಇದೀಗ Kantara ಚಾಪ್ಟರ್ 1 ಅನ್ನ ಕೊಂಡಾಡಿದ್ದಾರೆ. ತಮ್ಮದೇ ಆದ ರೀತಿಯಲ್ಲಿ ಹಾಡಿ ಹೊಗಳಿದ್ದಾರೆ ರಾಕಿ ಬಾಯ್.
ನೋಡಿ, ದೃಶ್ಯದಲ್ಲಿ ಕೂಡ ಗಮನಿಸ್ತಾ ಇದ್ದೀರಿ, the new benchmark for Kannada and Indian cinema ಅಂತ ಹೇಳಿ ಯಶ್ ಟ್ವೀಟ್ ಮಾಡಿದ್ದಾರೆ. ರಿಷಬ್ ಶೆಟ್ಟಿ ಅಫಿಷಿಯಲ್ ಅವರ ಅಕೌಂಟಲ್ಲೂ ಕೂಡ ಮೆನ್ಷನ್ ಮಾಡಿ ಅವರು ಮೆನ್ಷನ್ ಮಾಡಿದ್ದಾರೆ. Your conviction ಅದೇ ರೀತಿಯಾಗಿ and she's devotions are evident in every frame. As the writer, director and actor, your vision translate into a truly immersive experience on screen ಅಂತ ಹೇಳಿ ಅವರು ಅವರ ನಿರ್ದೇಶನದ ಬಗ್ಗೆ, ಅವರ ನಟನೆಯ ಬಗ್ಗೆ, ಅಂದರೆ ರಿಷಬ್ ಶೆಟ್ಟಿ ಅವರ ನಟನೆಯ ಬಗ್ಗೆ ಮೆಚ್ಕೊಂಡಿದ್ದಾರೆ. ಇದರ ಜೊತೆ ಜೊತೆಗೆ heartfelt congratulations to Kiran Kanduru sir and Hombale Films. Your vision and unconditional support for ambitious projects are continuously raising the industry's bar ಅಂತ ಹೇಳಿ ಅವರು ಮೆನ್ಷನ್ ಮಾಡಿದ್ದಾರೆ. ಎಸ್, ಇನ್ನು ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಡೀಟೇಲ್ಸ್ ಕೊಡ್ತಾ ಹೋಗ್ತಾರೆ. ಫಿಲಿಂ ಬ್ಯೂರೋ ಹೆಡ್ ಲಕ್ಷ್ಮೀನಾರಾಯಣ ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಲಕ್ಷ್ಮೀ, Kantara ಸಿನಿಮಾವನ್ನ ಇಡೀ ದೇಶಾದ್ಯಂತ ರಿಲೀಸ್ ಮಾಡಿ ಪ್ರತಿಯೊಬ್ಬರೂ ಕೂಡ ಮೆಚ್ಚುಗೆಯನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಇದೀಗ ರಾಕಿಂಗ್ ಸ್ಟಾರ್ ಯಶ್ ಅವರು ತಮ್ಮದೇ ರೀತಿಯಲ್ಲಿ ಈ ಒಂದು Kantara ಚಾಪ್ಟರ್ 1 ಸಿನಿಮಾದ ಬಗ್ಗೆ ಹಾಡಿ ಹೊಗಳಿದ್ದಾರೆ.
ಎಸ್ ರಮ್ಯಾ, ರಿಷಬ್ ಶೆಟ್ಟಿ ಅವರು ಈ ಹಿಂದೆ ಉಳಿದವರು ಕಂಡಂತೆ ಅಂತ ಒಂದು ಸಿನಿಮಾ ಮಾಡಿದ್ರು. ಆದ್ರೆ ನಾವೀಗ ಮಾತಾಡಕ್ಕೆ ಹೊರಟಿರ್ತಕ್ಕಂಥದ್ದು ಯಶ್ ಕಂಡಂತೆ Kantara ಸಿನಿಮಾ. ಅಫ್ಕೋರ್ಸ್ ಯಶ್ ಅವರು KGF cinema ಮೊದಲ ಭಾಗ, ಎರಡನೇ ಭಾಗದ ನಂತರ ಆ ಪ್ರಾಸೆಸ್ ಅಲ್ಲಿ 5-6 ವರ್ಷಗಳ ಈ ಅಂತರ ಏನಿದೆ, ಈ ಗ್ಯಾಪ್ ಅಲ್ಲಿ ಯಾವುದೇ ಕನ್ನಡ ಸಿನಿಮಾದ ಬಗ್ಗೆ ಅವರು ಪ್ರಶಂಸೆ ವ್ಯಕ್ತಪಡಿಸೋದಾಗ್ಲಿ ಅಥವಾ ಆ ಸಿನಿಮಾಗಳಿಗೆ ಸಪೋರ್ಟ್ ಮಾಡೋದಾಗ್ಲಿ, ಬಹಿರಂಗವಾಗಿ ಆ ಸಿನಿಮಾಗಳ ಬಗ್ಗೆ ಒಂದು ಪೋಸ್ಟ್ ಹಾಕೋದಾಗ್ಲಿ ಮಾಡ್ತಿರ್ಲಿಲ್ಲ. ಅಪ್ಪಿತಪ್ಪಿ ರೀಸೆಂಟ್ ಆಗಾದಂತ ಏನು ಚಿಕ್ಕಣ್ಣ ಅವರ ಉಪಾಧ್ಯಕ್ಷ ಸಿನಿಮಾಗೆ ಅವರ ಹೀರೋ ಮತ್ತೆ ಹೀರೋಯಿನ್ ಇಬ್ಬರನ್ನು ಮನೆಗೆ ಕರ್ಸ್ಕೊಂಡು ಸಿನಿಮಾಗೆ ಪ್ರಶಂಸೆ ಮಾಡಿ ಕಳ್ಸಿದ್ರು. ಅದಾದ ಬಳಿಕ after a long time first time Rishab Shetty ಅವರ Kantara ಚಾಪ್ಟರ್ 1 ಸಿನಿಮಾದ ಬಗ್ಗೆ ಯಶ್ ಅವರು ತುಂಬಾ ಸುಲಲಿತವಾಗಿ ಸುದೀರ್ಘವಾಗಿ ಒಂದು ರಿವ್ಯೂ ನೋಟ್ ಅನ್ನ ಬರೆದು ಸೋಷಿಯಲ್ ಮೀಡಿಯಾದಲ್ಲಿ ಪೋಸ್ಟ್ ಮಾಡಿರ್ತಕ್ಕಂಥದ್ದು. ಅವರ ಎಕ್ಸ್ ಖಾತೆಯಲ್ಲಿ ಅವರು ಈ ರೀತಿ ಬರ್ಕೊಂಡಿದ್ದಾರೆ: ಇದು Kantara ಚಾಪ್ಟರ್ 1 ಸಿನಿಮಾ ನಮ್ಮ ಕನ್ನಡ ಮತ್ತೆ ಇಂಡಿಯನ್ ಸಿನಿ ದುನಿಯಾಗೆ ಒಂದು ಬೆಂಚ್ ಮಾರ್ಕ್ ಸಿನಿಮಾ ಅಂತಕ್ಕಂಥ ಮಾತನ್ನ ಹೇಳಿರ್ತಕ್ಕಂಥದ್ದು. ರಿಷಬ್ ಶೆಟ್ಟಿ ಅವರ ಏನು ನಟನೆ ಇರ್ಬೋದು, ನಿರ್ದೇಶನ ಇರ್ಬೋದು ಅಥವಾ ಬರವಣಿಗೆ ಇರ್ಬೋದು, ಎಲ್ಲವೂ ಕೂಡ ಪ್ರತಿ ಫ್ರೇಮ್ ನಲ್ಲೂ ಎದ್ದು ಕಾಣ್ತಾ ಇದೆ. ಆ ಡಿವೈನ್ ಫೀಲ್ ಕೂಡ ಈ ಸಿನಿಮಾದ ಪ್ಲಸ್ ಆಗಿದೆ ಅಂತಕ್ಕಂಥ ಮಾತನ್ನ ಹೇಳ್ತಾ ಇದ್ದಾರೆ. ಇನ್ನು ಸಿನಿಮೋತ್ಸಾಹಿ ತಂಡಗಳು ಈ ತರದ ಒಂದು ಕತೆಗಳನ್ನ, ಅಂಬಿಷಿಯಸ್ ಕತೆಗಳನ್ನ ಇಟ್ಕೊಂಡು ಸಿನಿಮಾ ಮಾಡ್ಬೇಕು ಅಂತ ಬಂದಾಗ ಹೊಂಬಾಳೆ ಫಿಲ್ಮ್ಸ್ ಮತ್ತೆ ವಿಜಯ್ ಕಿರಗಂದೂರ್ ಅವರು ಇಂತಹ ಸಿನಿಮಾಗಳಿಗೆ, ಸಿನಿಮೋತ್ಸಾಹಿಗಳಿಗೆ ಸಪೋರ್ಟ್ ಮಾಡ್ತಾ ಬರ್ತಾ ಇರೋದ್ರ ಬಗ್ಗೆ ಕೂಡ ಅವರು ಅಭಿನಂದನೆ ಸಲ್ಲಿಸಿದ್ದಾರೆ ಹೊಂಬಾಳೆ ಫಿಲ್ಮ್ಸ್ಗೆ. ಜೊತೆಗೆ ರುಕ್ಮಿಣಿ ವಸಂತ್ ಮತ್ತೆ ಗುಲ್ಶನ್ ದೇವಯ್ಯ ಅವರು, ನಮ್ಮ ಕನ್ನಡದ ಮೂಲದವರೇ ಆಗಿರ್ತಕ್ಕಂಥ ಗುಲ್ಶನ್ ದೇವಯ್ಯ ಅವರು ಬಾಲಿವುಡ್ ಅಲ್ಲಿ ಸೆಟಲ್ ಆಗಿದ್ರು. ಅವರ ಮೊದಲ ಕನ್ನಡ ಸಿನಿಮಾ ಇದು. ಸೊ ಈ ಸಿನಿಮಾದ ಮೂಲಕ ಮತ್ತೆ ಕನ್ನಡಕ್ಕೆ ಅವರು ವಾಪಸ್ ಬಂದಂಗಾಗಿದೆ. ಸೊ ಅವರ ಒಂದು ಪರ್ಫಾರ್ಮೆನ್ಸ್ ಬಗ್ಗೆ power house performance, brilliant performance ಅಂತಕ್ಕಂಥ ಮಾತನ್ನ ಯಶ್ ಅವರು ಆ ಪೋಸ್ಟ್ ನಲ್ಲಿ ನಮೂದಿಸಿರ್ತಕ್ಕಂಥದ್ದು. ಜೊತೆಗೆ ಮ್ಯೂಸಿಕ್ ಪ್ರತಿ ಫ್ರೇಮ್ಗೂ ಜೀವ ತುಂಬುವಂತ ಕಾರ್ಯವನ್ನ ಅಜನೀಶ್ ಲೋಕನಾಥ್ ಅವರು ಮಾಡಿದ್ದಾರೆ ಅಂತಕ್ಕಂಥದ್ದನ್ನು ಅಲ್ಲಿ ಪ್ರಸ್ತುತಪಡಿಸಿದ್ದಾರೆ. ಅದಲ್ಲದೆ ಅಲ್ಲಿ ಪ್ರಮುಖ ಪಾತ್ರಧಾರಿಗಳಾಗಿರ್ತಕ್ಕಂತಹ ಮಲಯಾಳಂನ ಜಯರಾಮ್ ಅವರು ಇರ್ಬೋದು, ಪ್ರಮೋದ್ ಶೆಟ್ಟಿ ಅವರು ಇರ್ಬೋದು, ಪ್ರಕಾಶ್ ತುಮಿನಾಡ್ ಅವರ ನಟನೆ ಬಗ್ಗೆ ಪ್ರಶಂಸೆ ವ್ಯಕ್ತಪಡಿಸಿದ್ದಾರೆ. ಇನ್ನು ನಾವೆಲ್ಲ ಕಳೆದುಕೊಂಡಿರ್ತಕ್ಕಂಥ ಕಾಮಿಡಿ ಕಿಲಾಡಿಗಳು ಖ್ಯಾತಿಯ ರಾಕೇಶ್ ಪೂಜಾರಿ ಈ ಸಿನಿಮಾದ one of the main character ಅಂತ ಹೇಳ್ಬೋದು. ಅವರ ಒಂದು ಟ್ಯಾಲೆಂಟ್ಗೆ ಇದು ಟ್ರಿಬ್ಯೂಟ್ ಆಗಿದೆ ಈ ಸಿನಿಮಾ ಅಂತಕ್ಕಂಥ ಮಾತನ್ನ ಕೂಡ ಹೇಳಿದ್ದಾರೆ. ಹಾಗಾಗಿ ಇದು ಯಶ್ ನೋಡ್ದಂತೆ Kantara ಸಿನಿಮಾನ ತುಂಬಾ ಸುಸಜ್ಜಿತವಾಗಿ, ಸುಲಲಿತವಾಗಿ ಅದನ್ನ ವರ್ಣನೆ ಮಾಡುವಂತ ಕಾರ್ಯವನ್ನ ಅವರು ಎಕ್ಸ್ ಖಾತೆಯಲ್ಲಿ ಮಾಡಿದ್ದಾರೆ ಅನ್ಬೋದು ರಮ್ಯಾ.
ರೈಟ್, thank you ತಮ್ಮೆಲ್ಲ ಮಾಹಿತಿಗಾಗಿ.